ಪ್ರೀತಿಯ ಜೈಸ್ವಾಮಿ. ಸ್ನೇಹಿತರೆ, ಟಗರು ಸಾಕಾಣಿಕೆ ಮಾಡುವಂಥವ್ರು ನಮ್ಮ ಟಗರುಗಳು ಬಡಕ ಆಗ್ಬಿಟ್ಟವೆ, ಒಳ್ಳೆ ಮೇವು ಕೊಡಪ್ಪ, ಐಡಿಯಾ ಕೊಡಪ್ಪ ಅನ್ನೋರು, ನಮ್ಮ ಟಗರು ಚೆನ್ನಾಗಿ ಆಗಬೇಕು, ದಷ್ಟಪುಷ್ಟವಾಗಿ ಆಗಬೇಕು, ಏನು ಕುಸ್ತಿಗೆ ಬಿಟ್ರು ನಮ್ಮ ಟಗರೇ ಗೆಲ್ಲಬೇಕು, ಒಳ್ಳೆ ಬೆಲೆ ಬಾಳಬೇಕು, ಎಷ್ಟೇ ದುಡ್ಡಾದರೂ ಪರವಾಗಿಲ್ಲ, ವ್ಯಾಪಾರ ಆದರೂ ರೇಟ್ ಆದರೂ ಪರವಾಗಿಲ್ಲ, ಮೇವಿಗೆ ಆ ಥರದೊಂದು ಮೇವಿದ್ರೆ ಟೆಕ್ನಿಕಾಗಿ ಕೊಡಪ್ಪ ಅನ್ನೋರು ಅಂಥವ್ರು ಈ ವಿಡಿಯೋ ಪ್ರತಿಯೊಬ್ಬರು ನೋಡಿ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸ್ನೇಹಿತರೆ, ನಾನು ಹೇಳ್ದಂಗೆ ಟಗರುಗಳ್ನ ನಾನು ಎಷ್ಟೇ ಕಷ್ಟ ಆಗಲಿ, ದುಡ್ಡಾಗಲಿ, ಬಂಡವಾಳ ಆಗಲಿ ನಾನು ಸಾಕ್ತೀನಿ. ನನ್ನ ಟಗರು ಹೆಚ್ಚಿಗೆ ಬೆಲೆ ಹೋಗಬೇಕು, ಒಳ್ಳೆ ರೇಟ್ಗೆ ಹೋಗಬೇಕು, ಏನು ನೋಡ್ರೆ ನನ್ನ ಟಗರೇ ನೋಡಬೇಕು, ಪ್ರತಿಯೊಬ್ಬ ತೂಕನೂ ಹಂಗೆ ಬರಬೇಕು, ಮಾಂಸನೂ ದಷ್ಟಪುಷ್ಟವಾಗಿರಬೇಕು, ನೋಡ್ರೆ ಭಯ ಆಗಬೇಕು, ಅದೊಂದು ಆ ಥರ ಒಂದು ನನ್ನ ಟಗರು ಬರಬೇಕು, ಆ ಥರದೊಂದು ಮೇವು ಇದ್ದೇ ಹೇಳಪ್ಪ ಅನ್ನೋರು. ನಾನು ಹೇಳ್ದಂಗೆ ತಪ್ಪದೆ ಈ ವಿಡಿಯೋ ನೋಡಿ ಅದನ್ನ ಫಾಲೋ ಮಾಡಿ, ನಿಮ್ಮ ಟಗರು ಅದೇ ಥರ ಬರ್ತದೆ, ನಾನು ಗ್ಯಾರಂಟಿ ಕೊಡ್ತೀನಿ ಸ್ನೇಹಿತರೆ. ಆ ಥರದೊಂದು ಮೇವು ನೀವು ಹಾಕಿದ್ರೆ ಭಾಳ ಒಳ್ಳೇದಾಯ್ತದೆ ಸ್ನೇಹಿತರೆ. ನೀವು ಮೊದಲಿಗೆ ನಮಗೆ ಇನ್ನೊಂದು ವಿಚಾರ, ಯಾವ ಟೈಮಲ್ಲಿ ಟಗರುಗಳಿಗೆ ಮೇವು ಕೊಟ್ಟರೆ ಆ ಥರ ಚೆನ್ನಾಗಿ ಬರ್ತವೆ ಅನ್ನೋ ವಿಚಾರನೂ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ನೋಡಿ, ತಪ್ಪದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಮೊದಲೇಟ್ಗೆ ಸಾಕಾಣಿಕೆ ಮಾಡೋರು, ಟಗರು ಸಾಕಾಣಿಕೆ ಮಾಡೋರು ಯಾವ ಟೈಮಲ್ಲಿ ಮೇವು ಕೊಟ್ಟರೆ ಒಳ್ಳೇದಾಯ್ತದೆ, ಟಗರು ಚೆನ್ನಾಗಿ ಬರ್ತಾವೆ ಅನ್ನೋ ವಿಷಯನ ನೀವು ತಿಳ್ಕೊಳ್ಬೇಕು. ಸುಮ್ಮನೆ ಯಾವ್ಯಾವಾಗೋ ಟಗರುಗಳಿಗೆ ಮೇವು ತುಂಬ್ಕೊಂಬಂದು ತುಂಬ್ಕೊಂಡು ಬಟ್ ಬಟ್ಲೆ ಊದ್ಬಿಡೋದಲ್ಲ, ಊದ್ಬಿಟ್ರೆ ಸುಮ್ಮನೆ ಮೇಯ್ದ್ಬಿಟ್ಟು ಮನೆಗೆ ಬರ್ತಾವೆ ಅಷ್ಟೇ, ದುಡ್ಡು ತಲೆ ಮೇಲೆ ಹೋಯ್ತಾ ಇರ್ತದೆ. ಲಾಸ್ಟಲ್ಲಿ ಲೆಕ್ಕ ಹಾಕ್ರೆ ಅಯ್ಯೋ ಅದ್ರ ಲಾ ದುಡ್ಡು ಬರಲ್ಲ ಅನ್ನೋ ಪರಿಸ್ಥಿತಿ ಆಗೋಯ್ತಿದೆ. ಆದ್ರಿಂದನೇ ನಮ್ಮ ಜನಗಳು ಈ ಥರದೊಂದು ಮೆಥಡ್ನ ನೀವು ಉಪಯೋಗಿಸ್ಕೊಳ್ಳಿ, ಟಗರು ಚೆನ್ನಾಗಿ ಬರ್ತವೆ, ಹಾಕಿರೋ ಬಂಡವಾಳನೂ ಕೈ ಸಿಗ್ತದೆ, ಅದೇ ಥರ ನೋಡೋಕ್ಕೂ ಚೆನ್ನಾಗಿರ್ತವೆ ಟಗರುಗಳು. ಸ್ನೇಹಿತರೆ, ನಿಮ್ಮ ಮೊದಲೇಟ್ಗೆ ಮೇವು ಕೊಡಬೇಕಾದದ್ದು ಬೆಳಗಿನ ಜಾವ ಯಾವತ್ತೂ ಹಸಿರು ಮೇವು ಕೊಡಿ. ಇನ್ನು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಶುರು ಮಾಡ್ಕೊಳ್ಳೋ ಹಸಿರು ಮೇವು ಕೊಡಿ, ಒಂದು ಎರಡು ಟೈಮ್ ಕೊಟ್ಕೊಳ್ಳಿ ಸಾಕು ದಿನಕ್ಕೆ. ನೀವೇನು ಎಕ್ಸ್ಟ್ರಾ ಏನು ಸಂಜೆ ಗಂಟೆ ಒತ್ತರಿಂದ ಸಂಜೆ ಗಂಟೆ ಕೂರಬೇಡಿ. ಬೆಳಗ್ಗೆ ಹಾಕಿದ್ನೇ ಒಂಬತ್ತು ಗಂಟೆ ಕೊಟ್ಟಿದ ಮೇವನ್ನೇ ನಿಮ್ಗೆ ಹೆಚ್ಚು ಕಮ್ಮಿ ಒಂದು ಗಂಟೆ ಎರಡು ಗಂಟೆ ಚೆನ್ನಾಗಿ ಮೇಯ್ತಾ ಫುಲ್ಲಾಗಿ ಚಂಡಿ ತುಂಬ ಹಾಕ್ಬಿಟ್ರೆ ಅದು ಒಂದು ಟೈಮ್ ಆಯಿತು. ಇನ್ನು ಸಾಯಂಕಾಲ ಟೈಮ್ ನಾನು ನಾಲ್ಕು ಗಂಟೆಗೆ ನೀವು ನೀರು ಗೀರು ಕುಡಿಸ್ಬಿಟ್ಟು ಅವಕ್ಕೆ ರೆಡಿ ಮಾಡಿಬಿಟ್ಟು ಒಂದು ಐದು ಗಂಟೆಗೆ ಈಗ ಹೇಳೋ ವಿಷಯ ನೀವು ತಿಳ್ಕೊಳ್ಳಿ. ನೀವು ಹಿಂಡಿ ಹಾಕ್ಬೇಕು. ಯಾವ ಥರ ಹಿಂಡಿ ಅಂದರೆ ಸ್ನೇಹಿತರೆ, ಪ್ಯೂರ್ ಕಡಲೆಕಾಯಿ ಹಿಂಡಿ ಹಾಕ್ಬೇಕು. ನೀವು ಮಿಲ್ಗಳು ಸಿಗ್ತವೆ, ಈಗ ಹೊಡಿತಾವ್ರೆ ಚೆನ್ನಾಗಿ ಕಡಲೆಕಾಯಿ ಬೀಜಗಳನ್ನ ಹೊಡಿತಾರೆ, ಎತ್ತಿನ ಗಾಣಗಳಲ್ಲಿ ಹೊಡಿತಾರೆ, ಆ ಥರ ಗಾಣದಲ್ಲಿ ಸಿಗ್ತಾವೆ ಹಿಂಡಿ. ಅದು ನೀವೇನಾರ ಸ್ವಲ್ಪ ಹಾಕ್ಬಿಟ್ರು ಅದು ಹೂವು ಆಳ್ದಂಗೆ ಅಳ್ಕೊಬಿಡ್ತೀವಿ ಬೆಳಗ್ಗೆ ಹಾಕ್ಬಿಟ್ರೆ. ಅದನ್ನ ಡೈಲಿ ಒಂದು ಅರ್ಧ ಲೀಟ್ರು ನೀವು ಮಜ್ಜಿಗೆಲಿ ಎತ್ತಬೇಕು ಟಗರುಗಳಿಗೆ. ಆ ಹಿಂಡಿ ನೀರ ಮಜ್ಜಿಗೆಲಿ ಎತ್ಬಿಟ್ಟು ಕರೆಕ್ಟಾಗಿ ಸಾಯಂಕಾಲ ಆದಮೇಲೆ ಅವಕ್ಕೆ ಹಿಂಡಿ ನೀರು ಎತ್ಬಿಟ್ಟು ಆದಮೇಲೆ ಹುಳ್ಳಿಕಾಳು ಕೊಡ್ತಾ ಬನ್ನಿ. ಡೈಲಿ ಒಂದೊಂದಕ್ಕೆ ಒಂದೊಂದು ಪಾವು ಕೊಡ್ತಾ ಬನ್ನಿ ಟಗರುಗಳಿಗೆ.
ನೋಡಿ. ಆಮೇಲೆ ನೀವು ಬೇರೆ ಮೇವಿಗೆಲ್ಲ ಹಾಕೋ ಬಂಡವಾಳನ ಇವೆರಡ್ಗೆ ಹಾಕೊಳ್ಳಿ ಸಾಕು ನಿಮ್ಮ ಟಗರುಗಳ್ನ. ಆಮೇಲೆ ನೋಡ್ಬಿಟ್ಟು ಒಂದು ಮೂರು ತಿಂಗಳು ಕೊಟ್ಬಿಟ್ಟು ಒಂದು ತೊಂಬತ್ತು ದಿನ ನಿಮಗೆ ಕೊಟ್ಬಿಟ್ಟು ಅವಕ್ಕೆ ನಿಮ್ಮ ಟಗರುಗಳು ನೋಡಿ ಯಾವ ರೇಂಜಲ್ಲಿ ಬರ್ತವೆ ಅಂತ, ಮರಿಗಳು ಯಾವ ಥರ ಕಳ್ಳು ಬಿಡ್ತಾವಂತ, ಹೆಂಗೆ ನಿಂತ್ಕೋತವೆ ಹೊಟ್ಟೆ ಬಿಟ್ಕೊಂಡು, ಅವಾಗ ನಿಮಗೆ ಸಂತೋಷ. ಈ ಥರದೊಂದು ಮೆಥಡ್ನ ನೀವು ಟಗರು ಸಾಕಾಣಿಕೆ ಮಾಡೋರು ಮಾಡಿಕೊಂಡ್ರೆ ನಿಮಗೆ ಸುಲಭವಾಗಿ ಟಗರುಗಳು ಬರ್ತವೆ, ಲಾಭನೂ ಸಿಗ್ತವೆ, ಟಗರು ಚೆನ್ನಾಗಿರ್ತವೆ. ನೀವು ದಿನ ಬೇರೆ ಬೇರೆ ಮೇವು, ಆ ಮೇವು ಈ ಮೇವು ಅಂತ ಹೇಳ್ತಾ ಇರ್ತಾರೆ, ಅವೆಲ್ಲ ಹಾಕ್ಕೊಂಡು ಕೂತ್ಕೊಂಡಿದ್ದೆ ಆದರೆ ನೀವು ಎಲ್ಲಕ್ಕೂ ಬಂಡವಾಳ ಆಗ್ತಾ ಆಗ್ತಾ ಹೋಯ್ತಾನೆ ಇರಬೇಕಾಯ್ತದೆ. ಸುಮ್ಮನೆ ಲಾಸ್ಟ್ಗೆ ಲೆಕ್ಕ ಹಾಕ್ಬಿಟ್ಟು ಬೇಡಪ್ಪ ತಲೆ ಮೇಲೆ ಬತ್ತು ಅಂದ್ಬಿಟ್ಟು ಬಿಟ್ಬಿಡ್ಬೇಕಾಯ್ತದೆ. ಆದ್ದರಿಂದ ಈಸಿ ಮೆಥಡ್, ಈ ಥರದೊಂದು ಮೆಥಡ್ನ ಮಾಡ್ಕೊಳ್ಳಿ ನಮ್ಮ ಟಗರು ಸಾಕಾಣಿಕೆ ಮಾಡೋರು. ಆದ್ದರಿಂದ ಈ ವಿಷಯ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆದ್ರೂ ಸ್ವಲ್ಪ ಟಗರುಗಳಿಗೆ ಹಿಂಡಿ ನೀರು ಕುಡಿಸ್ಬೇಕಾದ್ರೆ ಕಷ್ಟ, ಕೊಂಬಿರ್ತಾವಲ್ಲ ಕಷ್ಟ, ನೀವು ಬಿಡಬಾರ್ದು, ಎತ್ತಬೇಕು, ಶ್ರಮ ವಹಿಸ್ಬೇಕು, ಕಷ್ಟಪಟ್ರೆ ಪ್ರತಿಫಲ ಸಿಗೋದು. ಆದ್ರಿಂದನೇ ಫುಲ್ಲಾಗಿ ಒಂದೊಂದಕ್ಕೆ ಒಂದು ಅರ್ಧ ಅರ್ಧ ಲೀಟ್ರ್ ಡೈಲಿ ಎತ್ತ ಬನ್ನಿ ನೀವು, ಮಜ್ಜಿಗೆಲಿ ಎತ್ತಿ ನೋಡಿ. ಅವಾಗ ಟಗರುಗಳು ಯಾವ ಥರ ತಂಪತ್ತವೆ, ಮೈಯನ್ನು ತಂಪಂತಾರ ಆ ಥರ ನೋಡಿ. ಆಮೇಲೆ ನಿಮ್ಮ ಟಗರುಗಳಿಗೆ ಎಲ್ಲೇ ಹೊಡ್ಕೋರು ನೀವೇ ಸಂತೋಷ ಪಡಬೇಕು. ಆ ಥರದೊಂದು ಟಗರುಗಳು ಬರ್ತವೆ ನೀಟಾಗಿ. ಇನ್ನೊಂದು ವಿಚಾರ ಸ್ನೇಹಿತರೆ, ನೀವು ಹೇಳ್ಬೋದು ಹುಳ್ಳಿಕಾಳು ಜಾಸ್ತಿ ರೇಟಲ್ಲಪ್ಪ ಏನಪ್ಪ ಮಾಡೋದು ಅಂತ ಕೇಳ್ಬೋದು ನೀವು ಸ್ನೇಹಿತರೆ. ನೀವೇನು ಮಾಡಬೇಕು ಅಂದ್ರೆ ಸ್ನೇಹ, ಅದನ್ನೂ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹೇಳಿದ್ದೀನಿ ಸ್ನೇಹಿತರೆ. ನೀವು ಹುಳ್ಳಿಕಾಳನ್ನ ಚೆಲ್ಕೊಬಿಡ್ಬೇಕು. ಟಗರು ಸಾಕಾಣಿಕೆ ಮಾಡೋರು ಪ್ರತಿಯೊಬ್ಬರು ಯಾರೇ ಆಗಲಿ ಮುಂಜಾನೆ ಕ್ರಮ ತಗೋಬೇಕು. ತಗೊಳ್ದೇವ್ರೆ ನಿಮಗೆ ಭಾಳ ಲಾಸ್ ಆಯ್ತದೆ. ಟಗರು ಸಾಕಾಣಿಕೆ ಮಾಡೋದು ಕಷ್ಟ ಆಯ್ತದೆ, ವಿಪರೀತ ಕಷ್ಟ ಆಯ್ತದೆ. ಆದ್ರಿಂದನೇ ಜಮೀನುಗಳಲ್ಲಿ ಒಂದು ಎಕರೆ ಎರಡು ಎಕರೆ ಜಮೀನುಗಳಲ್ಲಿ ನೀವು ಹುಳ್ಳಿನ ಚೆಲ್ಕೊಂಡು ಕಿತ್ಕೊಂಡು ಲಾಟ್ ಹಾಕೊಂಡಿದ್ದೆ ಆದರೆ ನಿಮಗೆ ಟಗರುಗಳನ್ನ ಸಾಕೋಕೆ ಸಾಕ್ದಂಗೆ ಕಾಣಿಸಲ್ತು. ಯಾಕಂದರೆ ಲಾಟ್ ಹಾಕ್ಕೊಂಡಿರ್ತೀರಿ, ತಗೊಬಂದು ಬಿಸಾಕಪ್ಪ ಅಂದರೆ ಮೇಯ್ತಾ ಇರ್ತವೆ, ಬೇರೆ ಕೆಲಸ ಮಾಡ್ಬೋದು. ಈ ಥರದೊಂದು ಮೆಥಡ್ಗಳನ್ನ ನೀವು ನಮ್ಮ ಟಗರು ಸಾಕಾಣಿಕೆ ಮಾಡೋರು ಮಾಡಿಕೊಂಡ್ರೆ ನಿಮಗೆ ಸುಲಭ ಆಯಿತು ಅಂದ್ಬಿಟ್ಟು ಹೇಳ್ತೀನಿ ನನ್ನ ಸ್ನೇಹಿತರೆ.